ಒಂದು ವಿಚಾರ ಈ ಸುದೀಪ್ ಸರ್ ಅಭಿಮಾನಿಗಳಲ್ಲೂ ಮತ್ತು ದರ್ಶನ್ ಸರ್ ಅಭಿಮಾನಿಗಳಲ್ಲೂ ಹುಟ್ಕೊಂಡಂತಹ ಒಂದು ಪೈಪೋಟಿ ಏನಪ್ಪಾ ಅಂತಂದ್ರೆ, ದರ್ಶನ್ ಸರ್ದು ಮೊದಲು ಡೆವಿಲ್ ಸಿನಿಮಾ ಡೆವಿಲ್ ಸಿನಿಮಾದ ಟ್ರೈಲರ್ ಬಿಡುಗಡೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಡೆವಿಲ್ ಟ್ರೈಲರ್ ಒಂದು ಹಂತಕ್ಕೆ ತಲುಪತ್ತೆ. ಹತ್ತು ಮಿಲಿಯನ್ ಹನ್ನೊಂದು ಮಿಲಿಯನ್ ಕ್ರಾಸ್ ಆಗತ್ತೆ. ಹನ್ನೊಂದು ಮಿಲಿಯನ್ ಕ್ರಾಸ್ ಆಗ್ತಿದ್ದಂತೆ ದರ್ಶನ್ ಸರ್ ಅಭಿಮಾನಿಗಳು ತುಂಬಾ ಸೆಲೆಬ್ರೇಷನ್, ಅದರ ಜೊತೆಗೆ ತುಂಬಾ ಅದ್ಭುತವಾಗಿ ಓಡ್ತು ಅಂತೇಳಿ ಮೆಚ್ಚಿ ಕೊಂಡಾಡ್ತಾರೆ. ಅದಾದ ನಂತರ ಸುದೀಪ್ ಸರ್ ಮಾರ್ಕ್ಸ್ ಒಂದು ಟ್ರೈಲರ್ ಬಿಡುಗಡೆ ಆಗುತ್ತೆ. ಅದು ತದನಂತರದಲ್ಲಿ ವ್ಯೂಸ್ ಕಿತ್ಕೊಂಡು ಬರುತ್ತೆ. ಹನ್ನೊಂದು ಮಿಲಿಯನ್ ಕ್ರಾಸ್ ಮಾಡಿ ನಂತರ ಹದಿನಾಲ್ಕು ಮಿಲಿಯನ್ಗೆ ಹೋಗುತ್ತೆ. ಹದಿನಾಲ್ಕು ಮಿಲಿಯನ್ಗೆ ಹೋದಾಗ, ಹದಿನಾಲ್ಕು ಮಿಲಿಯನ್ಗೆ ಕ್ರಾಸ್ ಮಾಡಿದಾಗ ಸುದೀಪ್ ಅಭಿಮಾನಿಗಳು, ಸುದೀಪ್ ಸರ್ ಅಭಿಮಾನಿಗಳು ಆವಾಗ ನೋಡಿ ನಮ್ ಜೊತೆ ಎಲ್ಲ ನಡೆಯಲ್ಲ ಅಂತೇಳಿ ದರ್ಶನ್ ಸರ್ ಡೆವಿಲ್ನ ಒಂದು ಪ್ರಾಂಪ್ಟ್ ಹಾಕಿ, ಅಂದ್ರೆ ಅವರ ಒಂದು ವ್ಯೂಸು ಸುದೀಪ್ ಸರ್ ಒಂದು ವ್ಯೂಸು ಕನ್ಸಿಡರ್ ಮಾಡಿ ಎರಡೂ ಮ್ಯಾಚ್ ಮಾಡಿ ಅವುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ರು. ಆ ಸಂದರ್ಭದಲ್ಲಿ ದರ್ಶನ್ ಸರ್ ಅಭಿಮಾನಿಗಳಿಗೂ ಕೂಡ ಒಂದು ಕೋಪ ಬರೋದಕ್ಕೆ ಶುರುವಾಯಿತು. ಇದೆಲ್ಲ ನಡೀತಾ ಹೋಯಿತು. ಆದ್ರೆ ನಿಜವಾಗ್ಲೂ ಗೆದ್ದಿದ್ ಯಾರು ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದ ಪೈಪೋಟಿ ಇದೆ. ನಿಜವಾಗ್ಲೂ ಇವರಿಬ್ಬರಲ್ಲಿ ಗೆದ್ದಿದ್ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ನಿಮಗೆ ನಾನು ಒಂದು ಮಾತನ್ನ ಹೇಳ್ತೀನಿ. ನಿಜವಾಗ್ಲೂ ಈ ಸೋಷಿಯಲ್ ಮೀಡಿಯಾದ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಗೆದ್ದಿದ್ಯಾರು ಅಂತ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಏನಪ್ಪಾ ಅಂತಂದ್ರೆ ಇನ್ನು ಗೆಲ್ಲಬೇಕಾಗಿರೋದು ಎರಡೂ ಚಿತ್ರಗಳು. ಯಾಕಂತಂದ್ರೆ ಡೆವಿಲ್ ಹಾಗೂ ಮ್ಯಾಕ್ಸ್, ಸುದೀಪ್ ಸರ್, ದರ್ಶನ್ ಸರ್ ಇವರಿಬ್ರು ಕೂಡ ಕನ್ನಡದವರಾಗಿರೋದ್ರಿಂದ ನಿಜವಾಗ್ಲೂ ಕೂಡ ಇವೆರಡೂ ಚಿತ್ರ ಗೆಲ್ಲಬೇಕು. ಎರಡೂ ಚಿತ್ರ ಎರಡೂ ಅಭಿಮಾನಿಗಳು, ಇಬ್ಬರು ಅಭಿಮಾನಿಗಳು ನೋಡಿ ಚಿತ್ರ ಗೆಲ್ಲಿಸಿ. ಇಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾ ಅಂತಂದಾಗ ಕೆಲವು ಕಡೆ ವ್ಯೂಸು, ಕೆಲವು ಕಡೆ ಬೇರೆ ಬೇರೆ ಇನ್ನಿತರ ವಿಚಾರಗಳು ಗೆದ್ದಿರುತ್ತೆ, ಆಯ್ತಾ? ಸೊ ವ್ಯೂಸ್ ಏನೋ ಕಿತ್ಕೊಂಡು ಓಡ್ಬಿಡ್ತು ಅಂತ ಸುದೀಪ್ ಸರ್ ಅಭಿಮಾನಿಗಳು ದರ್ಶನ್ ಸರ್ ಅಭಿಮಾನಿಗಳ ಒಂದು ಕಣ್ಣಿಗೆ ಡೆವಿಲ್ದ್ ಮತ್ತು ಈ ಮಾರ್ಕ್ಸ್ನ ಚಿತ್ರದ ಎರಡು ವ್ಯೂಸ್ಗಳನ್ನ ಕನ್ಸಿಡರ್ ಮಾಡಿದ್ರು. ಆದ್ರೆ ಇಲ್ಲಿ ನಿಜವಾಗ್ಲೂ ಗೆದ್ದಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಅಂತಂದ್ರೆ D boss devil. ಹೇಗಪ್ಪ ಅದು ಅಂತೇಳಿ ನಿಮ್ಮ ಪ್ರಶ್ನೆ ಆದ್ರೆ ಇಲ್ಲಿದೆ ನೋಡಿ, ನಿಮ್ಮ ಮುಂದೆ ಆ ಸ್ಕ್ರೀನ್ ಶಾಟ್ ಅನ್ನು ಹಾಕ್ತೀನಿ. ಮಾರ್ಕ್ official trailer Sudeep ಸರ್ದು ಎರಡು ದಿನದಲ್ಲಿ ಹದಿನೈದು ಮಿಲಿಯನ್ ಕ್ರಾಸ್ ಮಾಡ್ತು. ಇದು ವ್ಯೂಸ್. ಓಕೆ, ಇನ್ನು ಇನ್ನು ಲೈಕ್ಸ್ ವಿಚಾರದಲ್ಲಿ ಬಂದ್ರೆ ನಾಲ್ಕು ಲಕ್ಷ ಹದಿನೆಂಟು ಸಾವಿರ ಲೈಕ್ಸ್ ಅನ್ನ ಪಡ್ಕೊಡ್ತು. ನಾಲ್ಕು ಲಕ್ಷ ಹದಿನೆಂಟು ಸಾವಿರ ಲೈಕ್ಸ್ ಪಡ್ಕೊಡ್ತು. ಇನ್ನು ಕಮೆಂಟ್ ವಿಚಾರದಲ್ಲಿ ಬಂದ್ರೆ ಇಪ್ಪತ್ತೊಂದು ಸಾವಿರ ಕಮೆಂಟ್ಸ್ ಪಡ್ಕೊಡ್ತು. ಏನು ಹದಿನೈದು ಮಿಲಿಯನ್ ಕ್ರಾಸ್ ಆಯ್ತು ವ್ಯೂಸ್. ಹದಿನೈದು ಮಿಲಿಯನ್ ಆದ್ಮೇಲೆ ಇವರಿಗೆ ಸಿಕ್ಕಿರುವ ಲೈಕ್ಸ್ ನಾಲ್ಕು ಲಕ್ಷ ಹದಿನೆಂಟು ಸಾವಿರ, ವಿತ್ ಕಮೆಂಟ್ ಸಿಕ್ಕಿರೋದು ಇಪ್ಪತ್ತೊಂದು ಸಾವಿರ. ಇದು ಸುದೀಪ್ ಸರ್ ಅವರ ಮಾರ್ಕ್ಸ್. ಇನ್ನು ದರ್ಶನ್ ಸರ್ ಅವರ ವಿಚಾರದಲ್ಲಿ ಬರೋದಾದರೆ ಇದು ನೋಡಿ, the devil official trailer Darshan Rach Rachana Rai. So okay, ಇವ್ರದ್ದು ಐದು ದಿನ ಆಯಿತು, ಹನ್ನೆರಡು ಮಿಲಿಯನ್ ಕ್ರಾಸ್ ಮಾಡಿತು. ಹನ್ನೆರಡು ಮಿಲಿಯನ್ ಕ್ರಾಸ್ ಮಾಡಿತ್ತು. ಇವರಿಗೆ ಸಿಕ್ಕಿರುವಂತ ಲೈಕ್ ಫಂಡ್ಸ್ ನೋಡಿದ್ರೆ ನಾಲ್ಕು ಲಕ್ಷ ಅರವತ್ತೆರಡು ಸಾವಿರ ಲೈಕ್ಸ್. ಏನು ನಾಲ್ಕು ಲಕ್ಷ ಅರವತ್ತೆರಡು ಸಾವಿರ ಲೈಕ್ಸು. ಇನ್ನು ಕಮೆಂಟ್ ವಿಚಾರದಲ್ಲಿ ಬರೋದಾದ್ರೆ ನಲವತ್ತೆಂಟು ಸಾವಿರ ಕಮೆಂಟ್ಸು. ಈಗ ವಿಚಾರ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಯಾವ ರೀತಿ ಯಾವ ಆಧಾರಗಳ ಮೇಲೆ ಗೆದ್ಕೊಂಡ್ರು ಅಂತ. ಹದಿನೈದು ಮಿಲಿಯನ್ ಕ್ರಾಸ್ ಮಾಡಿದಂತ ಸುದೀಪ್ ಸರ್ ಅವರ ಸೊ ಮಾರ್ಕ್ ಚಿತ್ರ, ಮಾರ್ಕ್ ಟ್ರೈಲರ್ ಪಡ್ಕೊಂಡಿರುವಂತ ಲೈಕು, ಆಮೇಲೆ ಕಮೆಂಟ್ಸ್ ವಿಚಾರಕ್ಕೆ ಬರೋದಾದ್ರೆ, ಯಾಕಂದ್ರೆ ಜೆನ್ಯೂನ್ ಆಗಿ ಪಡ್ಕೊಂಡಿರುವಂತಹ ಎಲ್ಲವನ್ನು ನಾವು ಅದೇ ರೀತಿ ಹಿಡ್ಕೊಳ್ಳೋಣ. ಈಗ ಹನ್ನೆರಡು ಮಿಲಿಯನ್ ಕ್ರಾಸ್ ಮಾಡಿದಂತ ದರ್ಶನ್ ಸರ್ ಅವರ ಆ ಹನ್ನೆರಡು ಮಿಲಿಯನ್ದಲ್ಲಿ ಇರ್ತಕ್ಕಂಥ ಜನರ ಬೆಂಬಲ ಎಷ್ಟರ ಮಟ್ಟಿಗಿದೆ, ಇನ್ನು ಹದಿನೈದು ಮಿಲಿಯನ್ನಲ್ಲಿ ಸುದೀಪ್ ಸರ್ಗೆ ಇರ್ತಕ್ಕಂಥ ಜನರ ಬೆಂಬಲ ಎಷ್ಟಿದೆ. ಹದಿನೈದು ಮಿಲಿಯನ್ ಕ್ರಾಸ್ ಆದಾಗಲೂ ಕೂಡ ದರ್ಶನ್ ಸಾರಿ ಹನ್ ಹದಿನೈದು ಮಿಲಿಯನ್ ಕ್ರಾಸ್ ಆದಾಗಲೂ ಕೂಡ ಸುದೀಪ್ ಸರ್ಗೆ ಸಿಕ್ಕಿದ್ದು ಇಪ್ಪತ್ತೊಂದು ಸಾವಿರ ಕಮೆಂಟ್ಸ್ಗಳು ಮಾತ್ರ. ಆದ್ರೆ ಇಲ್ಲಿ ಹನ್ನೆರಡು ಮಿಲಿಯನ್ ಮಿಲಿಯನ್ದಲ್ಲಿ ನಲವತ್ತೆಂಟು ಸಾವಿರ ಕಮೆಂಟ್ಸ್ಗಳು, ಅಷ್ಟು ಜನರ ಬೆಂಬಲ. ಇನ್ನು ನಾಲ್ಕು ಲಕ್ಷ ಅರವತ್ತೆರಡು ಸಾವಿರ ಜನರ ಬೆಂಬಲ. ಇಲ್ಲಿ ಎಷ್ಟು ಮಿಲಿಯನ್ ಎಷ್ಟು ಮಿಲಿಯನ್ ಹೋಯ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಜನರ ಬೆಂಬಲ ಸಿಕ್ತು ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಬೆಂಬಲ ಸಿಕ್ಕಿರೋದು ಯಾರಿಗೆ? ನಾಲ್ಕು ಲಕ್ಷ ಅರವತ್ತೆರಡು ಸಾವಿರ ಹೆಚ್ಚ, ನಾಲ್ಕು ಲಕ್ಷ ಹದಿನೆಂಟು ಸಾವಿರ ಹೆಚ್ಚ, ಅನ್ನ ಇಪ್ಪತ್ತೊಂದು ಸಾವಿರ ಹೆಚ್ಚ, ನಲವತ್ತೆಂಟು ಸಾವಿರ ಹೆಚ್ಚ. ಇಲ್ಲಿ ಬೆಂಬಲದ ಆಧಾರದ ಮೇಲೆ ಗೆಲುವು ಸೋಲು ನಿಶ್ಚಿತ ಆಗುತ್ತೆ, ಓಡುವ ವ್ಯೂಸ್ ಮೇಲೆ ಅಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ಸುದೀಪ್ ಸರ್ ಆಗ್ಲಿ ದರ್ಶನ್ ಸರ್ ಆಗ್ಲಿ ಕನ್ನಡದ ದಿಗ್ಗಜ ನಟರಾಗಿರೋದ್ರಿಂದ ದಯವಿಟ್ಟು ಎರಡು ಚಿತ್ರಗಳನ್ನ ಇಬ್ರು ಅಭಿಮಾನಿಗಳು ನೋಡಿ, ಈ ಎರಡೂ ಸ್ಟಾರ್ಸ್ಗಳ ಸಿನಿಮಾವನ್ನ ದಯವಿಟ್ಟು ಕನ್ನಡದ ಬಾನೆತ್ತರಕ್ಕೆ ಹಾರಿಸಿ ಹೊರಗ ಹೊರಗಿನ ಇಂಡಸ್ಟ್ರಿಗಳಿಗೆ ಸೌಂಡ್ ಏನು ಅನ್ನೋದನ್ನ, ಕನ್ನಡದ ಸೌಂಡು ಗತ್ತು ಏನು ಅನ್ನೋದನ್ನ ತೋರಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. Thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ.